ನಾವೆಲ್ಲ ಸೇರಿರೋರಿಗೆಲ್ಲರೂ ಕೂಡ ಮೊದಲನೇದಾಗಿ ಶುಭಾಶಯವನ್ನು ಕೋರ್ತಾ, ಆಶ್ಚರ್ಯ, ಅನಿರೀಕ್ಷಿತ, ಅಚಾನಕ್ ಅಂತ ಕೂಡ ಹೇಳ್ಬೋದು. ಯಾಕೆಂತಂದ್ರೆ ನಿನ್ನೆ ಮಧ್ಯಾಹ್ನ ಒಂದು ಹನ್ನೆರಡು ಒಂದು ಗಂಟೆ ಒಳಗ ಒಳಗಡೆ ಅನ್ಸುತ್ತೆ ನನ್ಗೆ, I think, ನಮ್ಮ ಲಕ್ಷ್ಮಣಗೌಡರು ನಮ್ಮ ರಾಜ್ಯಾಧ್ಯಕ್ಷರು ಕುರುಡುಮಲೆಗೆ ಬರಕ್ ಕೇಳಿದೆ, ಹ್ಞೂ ಅಂತಂದ್ರು. ಬರ್ತಾ ಇದಾರೆ ಅವ್ರು. ರಾತ್ರಿಗೆ ನೈಟ್ ಹಾಲ್ಟ್ ಇಲ್ಲೇ ಮಾಡ್ತಾರೆ, ನಮ್ಮ MULBAGAL ಬರ್ತಾರೆ ಕುರುಡುಮಲೆಗೆ ಅಂದಾಗ ಬಹಳ ಖುಷಿ ಪಟ್ಟೆ. ಯಾಕಂತಂದ್ರೆ ನಾವು ಅವ್ರು ಮೊನ್ನೆ ತಾನೇ ಧರ್ಮಸ್ಥಳದಿಂದ ಹೋಗಿದ್ದಾರೆ, ಅವರಿಗೆ ಒಂದಷ್ಟು ಎರಡು ಮೂರು ದಿವಸ ಹೋಗ್ಲಿ, ಒಂದು ವಾರ ಆದ್ಮೇಲೆ ಮಾತಾಡೋಣ, ನಮ್ಮ ಜಿಲ್ಲೆಗೆ ಯಾವಾಗ ನಿಮ್ಮ ಪ್ರವಾಸ ಅಂತ ಕೇಳೋಣ ಅಂತ ಅನ್ಕೊಳ್ತಾ ಇದ್ವಿ. ಆದ್ರೆ ನಮ್ಮ ನಿರೀಕ್ಷೆಗೂ ಮೀರಿ ನಮ್ಮೆಲ್ಲರ ಏನು ಮನಸ್ಸಲ್ಲಿತ್ತು ಅದನ್ನ ನಮ್ಮ ಲಕ್ಷ್ಮಣಗೌಡರು ತೀರಿಸಿದ್ದಾರೆ ಅಂತ ಕೂಡ ಹೇಳ್ಬೋದು, ನಮ್ಮ ನಿಕಟಪೂರ್ವ ಅಧ್ಯಕ್ಷರು. ಯಾಕಂತಂದ್ರೆ ನಾವು ಕೋರ್ಕೊಂಡ್ರೆ ಈಗ ಹೆಂಗಂತಂದ್ರೆ ಭಕ್ತರು ದೇವ್ರನ್ನೇನಾದ್ರೂ ಬೇಡ್ಕೊಳ್ತೇವೆ, ನಮ್ಗೆ ಅದ್ ಬೇಕು ಇದ್ ಬೇಕು ಅಂತ. ಆದ್ರೆ ನಮ್ಮ ಮನಸ್ಸಲ್ಲಿ ಇದ್ದಿದ್ದನ್ನ ದೇವ್ರು ಹಂಗೆ ಕೊಟ್ಟಾಗ ಎಷ್ಟು ಖುಷಿ ಆಗತ್ತೋ ಅಷ್ಟು ಖುಷಿ ಇವತ್ತು ನಮಗಾಗ್ತಾ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ. ನಮ್ಮ ರಾಜ್ಯಾಧ್ಯಕ್ಷರಂತಹ ಮೊನ್ನೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ನಟರಾಜ್ ಬಾದಾಮಿ ಅವರೇ, ಅದೇ ರೀತಿಯಲ್ಲಿ ನನ್ನ ಸಹಪಾಠಿಗಳು, ನನ್ನ ಜೊತೆ ಆ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ನಮ್ಮ ವೆಂಕಟೇಶಣ್ಣವರೇ, ಅದೇ ಅದೇ ರೀತಿಯಲ್ಲಿ ನಿಕಟಪೂರ್ವ ಅಧ್ಯಕ್ಷರು ನಮಗೆ ಆ ಒಂದು ಮಾರ್ಗದರ್ಶನ. ನಿಜವಾಗ್ಲೂ ಕೂಡ ನಾನು ಅಧ್ಯಕ್ಷನಾಗಬೇಕಾದಾಗ ನಾನು ಮಾವು ಮಂಡಳಿ ಅಧ್ಯಕ್ಷ ಆಗಿದ್ದೆ. ನಾವು ಆಕ್ಚುಲಿ ಎಲ್ಲರೂ ನಾವು ಗೊತ್ತಾಗ್ಲಿಲ್ಲ ನಮ್ಗೇನು ಅಂತ, ಎಲ್ಲ ಹೋದ್ವಿ ಕೋಲಾರ್ಗೆ. ನಾನು ಲಕ್ಷ್ಮಣಗೌಡ್ರ ಹತ್ರ ಚರ್ಚೆ ಮಾಡಕ್ ನನ್ನ ಬಗ್ಗೆ ಯಾರನ್ನ ಯಾರ್ದಾರು ಹೆಸರು ಸೂಚಿಸಿ ಅಂತ ಕೇಳಿದಾಗ ಅವತ್ತು ಅಧ್ಯಕ್ಷರ ಚುನಾವಣೆ ಇದೆ ಅಂತ ಕೂಡ ಗೊತ್ತಿರ್ಲಿಲ್ಲ. ಗೌಡ್ರೆ ಯಾರನ್ನ ಮಾಡೋಣ ಅಂತ ಇದ್ವಿ, ಅಲ್ಲಾರೋ ಒಬ್ರು ನಮ್ಮ ರಮೇಶ್ ಮಂಜುನಾಥ್, ನಮ್ಮ ಬಂಗಾರಪೇಟೆ ಮಂಜುನಾಥ್ ವಾಸಣ್ಣ ಅಧ್ಯಕ್ಷ ಆಗಿದ್ರು. ಎಲ್ರು ಹೌದೌದು ವಾಸಣ್ಣ ಆಗಿರ್ಲಿ ವಾಸಣ್ಣ ಇರ್ಲಿ ಅಂತ ಅಂದ್ಬಿಟ್ಟು ನಾನು ಏ ಬೇಡಪ್ಪ, ನನಗೆ ಜವಾಬ್ದಾರಿ ಜಾಸ್ತಿ ಇದೆ, ನಾನು ರಾಜ್ಯ ಇದು ಮಾವು ಮಂಡಳಿ ಅಧ್ಯಕ್ಷ ಆಗಿದ್ದೀನಿ, ನನಗಿಲ್ಲ ಬೇರೆಯವ್ರಿಗೆ ಯಾರು ಮಾಡೋಣ, ನಾವೆಲ್ಲರೂ ಸಹಕಾರ ನೀಡ್ತೀವಿ ಅಂದ್ರೆ ಇಲ್ಲ ಇಲ್ಲ ನೀವು ಇರ್ಬೇಕು. ಸರಿ ತಗೊಂಡ್ರಿ. ಇಲ್ಲ ಶಿಕ್ಷಕ ಇದ್ರಲ್ಲಿ ಕೆಲಸ ಮಾಡೋದಕ್ಕಂತೂ ನನಗೆ ಬಹಳ ಗೌರವ ಇದೆ. ಯಾಕಂತಂದ್ರೆ ನಾನು ಚಿಕ್ಕ ಹುಡುಗದಿಂದ ವಿನಾಯಕ ಸೇವಾ ಸಮಿತಿ, ವಿನಾಯಕ ಎಜುಕೇಶನ್ ಟ್ರಸ್ಟ್, ಮತ್ತೆ ವಿನಾಯಕ ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ಸಂಘ, ಹಿಂಗೆ ಎಲ್ಲಾ ಸಂಘ ಸಂಸ್ಥೆಗಳು ಬಂದಿದ್ದೀನಿ. ಆದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಮಾಡ್ತಾ ಇರ್ತಕ್ಕಂಥ ಕೆಲಸ ಇವತ್ತು ನಾನು ಮಾಡ್ತಾ ಇರತಕ್ಕಂತ ಈ ಸೇವೆಗೆ ಬಹಳ ತೃಪ್ತಿ ತಂದಿದೆ. ಯಾಕಂದ್ರೆ ಮನುಷ್ಯನಿಗೆ ಆತ್ಮತೃಪ್ತಿ ಬಹಳ ಮುಖ್ಯ. ಯಾವುದೇ ತೃಪ್ತಿಗಿಂತ ಆತ್ಮತೃಪ್ತಿ ಇದೆಯಲ್ಲ, ನಮ್ಮಷ್ಟಕ್ಕೆ ನಾವು ಏ ನಾವು ಒಳ್ಳೆ ಕೆಲಸ ಮಾಡಿದೀವಿ ಅಂತ ನಮ್ಮ ಯಾರೋ ಹೊಗಳ್ಬೇಕು ಅಂತ ನಾವು ಮಾಡೋದಲ್ಲ. ಸಮಾಜಕ್ಕೆ ನಾವೇನಾದ್ರೂ ಮಾಡ್ತೀವಿ ಅಂತಂದ್ರೆ ನಮ್ ಫಸ್ಟ್ ನಮ್ ತೃಪ್ತಿ ಆಗ್ಬೇಕು, ಓ ನಾನು ಮಾಡಿದ್ದು ಒಳ್ಳೆ ಕೆಲಸ ಅಂತಕ್ಕಂಥದ್ದು. ಆ ರೀತಿಯಲ್ಲಿ ಆತ್ಮತೃಪ್ತಿ ಇರ್ತಕ್ಕಂಥದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಈ ಏನು ನಮ್ಮ ಜನಜಾಗೃತಿ ವೇದಿಕೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ನಮಗೆ ಯುವಕರು ನಮ್ಮೆಲ್ಲರ ಕಣ್ಮಣಿ ಆದಂತಹ ಬಾದಾಮಿ ಅವರು ಆಯ್ಕೆ ಆಗಿರೋದು ಬಹಳ ಖುಷಿ ತಂದಿದೆ. ಯಾಕಂತಂದ್ರೆ ಚಂದ್ರಶೇಖರ್ ಸರ್ ಅಲ್ಲಿ ಇದ್ದಾಗ ಕೂಡ ಬಹಳ ಆಕ್ಟಿವ್ ಆಗಿ ನಮ್ಗೆಲ್ಲ ಕೂಡ ಜನಜಾಗೃತಿ ವೇದಿಕೆ ಏನು ಅಂತ ಆವಾಗ್ಲೇ ನಮ್ಗೆ ಅರ್ಥ ಆಗಿತ್ತು. ಎಲ್ಲ ಕೂಡ ನಾವೆಲ್ಲ ಕೂಡ ಒಟ್ಟಿಗೆ ಕೆಲಸ ಮಾಡಿದ್ವಿ. ಆವತ್ತು ಅವರು ಹೋದ ಕ್ಷೇತ್ರದಿಂದ ಇವತ್ತು ಏನು ಆ ವಿಭಾಗದಿಂದ ಅಧ್ಯಕ್ಷರಾಗಿದ್ದಾರೆ ಅಂತಂದ್ರೆ ಅವ್ರ ಸೆಲೆಕ್ಷನ್ ಬಹಳ ಚೆನ್ನಾಗೇ ಇರ್ತದೆ ಅಂತಕ್ಕಂಥದ್ದು ನಮ್ಮ ಅನಿಸಿಕೆ. ಆ ಇದು ಕೂಡ ಬಹಳ ಚ ಇದಾಗ್ತದೆ. ಜನಜಾಗೃತಿ ವೇದಿಕೆ ನಮ್ಮಲ್ಲಿ ಒಂದಷ್ಟು ನಮಗೆ ಇರ್ತಕ್ಕಂಥದ್ದು ಬಹಳ ಇತಿಮಿತಿ. ವರ್ಷಕ್ಕೆ ಒಂದು ನಾಲ್ಕು ಸಭೆಗಳು ಮಾತ್ರ ಮಾಡಕ್ಕೆ ನಮ್ಗೆ ಅವಕಾಶ ಇರುತ್ತದೆ. ನಾವು ಅಂದ್ರೆ ಇದನ್ನ ಏನಂತಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಏನು ಇವತ್ತು S K D P R ಇದೆ ಅಥವಾ ಇನ್ನೊಂದು ಎಲ್ಲಾ ಸೇವೆಗಳಿದೆ, ಅದಕ್ಕೊಂದು ಪೂರಕವಾಗಿ ನಮ್ಮನ್ನ ಹೆಲ್ಪ್ ಒಂದು ಒಂದು ಏನು ಸಹಕಾರ ನೀಡೋದಕ್ಕೆ ನಮ್ಮನ್ನ ಸದಸ್ಯನಾಗಿ ಮಾಡಿಕೊಂಡು ಅಧ್ಯಕ್ಷನಾಗಿ ಮಾಡಿಕೊಂಡು ನಮ್ಗೇನೋ ಒಂದು ಅಧಿಕಾರ ಅಂತಲ್ಲ, ಇದೊಂದು ಸ್ವಲ್ಪ ನಾವು ಜವಾಬ್ದಾರಿ ಕೈ ಜೋಡಿಸುವಂತ ಸೇವೆ ಮಾಡಕ್ಕೊಂದು ಅವಕಾಶ ಸಿಕ್ಕಿದೆ ಅಂತ ನಾವೆಲ್ಲರೂ ಕೂಡ ಇದರಲ್ಲಿ ಸೇವೆ ಮಾಡೋಣ ಅಂತ ಹೇಳ್ತಾ ಇವತ್ತು ನಾವು ವಿಶೇಷವಾಗಿ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ, ಅವರು ಮಾತಾಡ್ಬೇಕು. ಶ್ರೀ ಕ್ಷೇತ್ರದ ಬಗ್ಗೆ ಆ ಹೇಳ್ಬೇಕಾದಂತಿಲ್ಲ, ಈಗಾಗಲೇ ಹರೀಶ್ ಒಂದಷ್ಟು ಹೇಳಿದ್ರು. ಇನ್ನು ಬೇಕಾದಷ್ಟು ಕಾರ್ಯಕ್ರಮಗಳು ಹಾಡು ಮತ್ತು ಸೊಪ್ಪಿಲ್ಲ, ಕಾವಂದ್ರು ಕೊಡದೇ ಇರತಕ್ಕಂಥ ಕಾರ್ಯಕ್ರಮ ಇಲ್ಲ. ಇವತ್ತು ಪರ್ಯಾಯ ಸರ್ಕಾರ ಅಂತ ಹೇಳ್ಬೋದು. ಪರ್ಯಾಯ ಸರ್ಕಾರ ಗ್ರಾಮವನ್ನು ಸರ್ಕಾರ ಮಾಡಿದ್ರೆ ಸೇವಾ ಕೇಂದ್ರ ನಾವು ಮಾಡಿದ್ದೇವೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ. ಅವರು ಬಡ್ಡಿ ಇಲ್ಲದ ಸಾಲ ಕೊಡ್ತೇವೆ ಅಂತ ಹೇಳಿ ಸಾಲನೇ ಕೊಡ್ತಿದ್ರೆ ನಾವು ಕಡಿಮೆ ಬಡ್ಡಿ ದರದಲ್ಲಿ ಎಲ್ಲರಿಗೂ ಸಾಲ ಸಿಗುವಂಗೆ ಮಾಡಿದೀವಿ. ಅವ್ರ ಸ್ವಂತ ಶಕ್ತಿಯಿಂದ ಬದುಕಕ್ ಮಾಡ್ತಾ ಇದೀವಿ. ಅವರು ಹೂಳೆತ್ತಕ್ಕೆ ನಾವು ಹತ್ತು ಕೆರೆ ಮಾಡ್ತೀವಿ ಅಂತಂದ್ರೆ ನಾವು ಎರಡು ಕೆರೆ ಮಾಡಲಿ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಅವ್ರು ಹತ್ತು ಕೋಟಿ ಹಾಕಿ ಐದು ಕೋಟಿ ಅಲ್ಲಿ ಖರ್ಚು ಮಾಡದೇ ಇದ್ರೆ ನಾವು ಹತ್ತು ಲಕ್ಷ ಹಾಕಿದ್ರೆ ಹತ್ತು ಲಕ್ಷ ಪೂರ್ತಿ ವಿನಿಯೋಗ ಅಂತ ಕೆಲಸ ಮಾಡ್ತಾ ಇದ್ದೀವಿ ಇವತ್ತು. ಯಾಕಂತಂದ್ರೆ ಪ್ರಾಮಾಣಿಕತೆಗೆ ಹೆಸರಾದಂತದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ. ಹೆಸರೇ ಇದೆ ಏನು ಧರ್ಮಸ್ಥಳ, ಧರ್ಮ ಧರ್ಮ ನಡೆಯುವಂತ ಕ್ಷೇತ್ರ, ಧರ್ಮಸ್ಥಳ ಧರ್ಮಸ್ಥಳ ಕ್ಷೇತ್ರ. ಅದರಿಂದ ನಾವು ಯಾವುದೇ ಕಾರ್ಯಕ್ರಮ ಇಲ್ಲಿ ಇಲ್ಲಿ ಪ್ರಾಮಾಣಿಕತೆಗೆ ಹೆಸರು, ಪ್ರಾಮಾಣಿಕತೆ ಮತ್ತೊಂದು ಹೆಸರು ಅಂತಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು. ನಾವು ಇದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು ಸರ್ಕಾರದಿಂದ ಒಂದು ಕೆರೆಗೆ ಹದಿನೇಳು ಲಕ್ಷ ಬಂದ್ರೆ ಅದರಲ್ಲಿ ಜಿ ಎಸ್ ಟಿ ಇಂದ ಶುರುವಾದ್ರೆ ಅವ್ರ ಪರ್ಸೆಂಟೇಜ್ ಎಲ್ಲ ಮಾಡಿದ್ರೆ ಅಲ್ಲಿ ಬರೀ ಐದು ಲಕ್ಷ ಕೆಲಸ ಕೂಡ ಮಾಡಕ್ಕಾಗಲ್ಲ ಆ ಕೆರೆ ಕೆಲಸ. ಆದ್ರೆ ಇವತ್ತು ನಾವು ಹದಿನೇಳು ಲಕ್ಷ ಕೆರೆಗೆ ಸ್ಯಾಂಕ್ಷನ್ ಆಗಿದೆ ಅಂತಂದ್ರೆ ಹದಿನೇಳು ಲಕ್ಷ ಹತ್ತು ಪೈಸೆ ಕೂಡ ಕರೆಕ್ಟ್ ಆಗಿ ಖರ್ಚಾಗಿರ್ತದೆ. ಯಾಕಂದ್ರೆ ಬರೀ ನಾವು ಹೂಳ್ ತೆಗಿಯಕ್ ಮಾತ್ರ ದುಡ್ಡು ಕೊಡ್ತೇವೆ, ಹೂಳ್ ತಗೊಂಡೋಗುವಂತದ್ದು ರೈತರು ತಗೊಂಡೋಗ್ಬೇಕು, ಅದಕ್ಕೆ ಅವರು ಉಪಯೋಗಿಸ್ಕೋಬೇಕು, ಅಲ್ಲಿ ಪೂರ್ಣ ಪ್ರಮಾಣದ ಕೆಲಸ ಆಗ್ತದೆ. ಆ ರೀತಿಯಲ್ಲಿ ಇವತ್ತು ಎಲ್ಲ ಕಾರ್ಯಕ್ರಮಗಳು ಒಂದಲ್ಲ ಎರಡಲ್ಲ, ಇವತ್ತು ಇದು ಮಾಸಾಶನ ನಿರ್ಗತಿಕರಿಗೆ ಒಂದು ಸಾವಿರದಿಂದ ಮೂರ್ ಸಾವಿರದವರೆಗೂ ಕೊಡ್ತಕ್ಕಂತ ಮಾಸಾಶನ ಇದೆ. ಈ ನಮ್ಮ ತಾಲೂಕಲ್ಲಿ ಹೇಳ್ಬೇಕು ಅಂತಂದ್ರೆ ಸುಮಾರು ಏಳ್ನೂರು ಜನಕ್ಕೆ, ಹೈಯೆಸ್ಟ್ ಜನಕ್ಕೆ, ನಮ್ಮ ಜಿಲ್ಲೆ ಅಲ್ವಾ ಏಳ್ನೂರು, ಜಿಲ್ಲೆ ಪೂರ್ತಿ ಸೇರಿದ್ರೆ ಏಳ್ನೂರು ಜನಕ್ಕೆ ಇವತ್ತು ಪರ್ಯಾಯವಾಗಿ ನಾವು ಮಾಸಾಶನ ಕೊಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಸ್ಕಾಲರ್ಶಿಪ್, ಸರ್ಕಾರ ಸ್ಕಾಲರ್ಶಿಪ್ ಹಾಕ್ಬೇಕಾದ್ರೆ ಎಷ್ಟೋ ಇದಿದೆ, ಆದ್ರೆ ನಮ್ಮಲ್ಲಿ ವೃತ್ತಿಪರ ಶಿಕ್ಷಣ ಮಾಡುವಂತ ವಿದ್ಯಾರ್ಥಿಗಳಿಗೆ ಇವತ್ತು ಸ್ಕಾಲರ್ಶಿಪ್ ಕೊಡ್ತಾ ಇದೆ, ವರ್ಷ ಪೂರ್ತಿ ಕೊಡುವಂತದ್ದು. ಅವರ ಪ್ರತಿ ತಿಂಗಳು ಪ್ರತಿ ತಿಂಗಳು ಒಂದು ವರ್ಷದಲ್ಲಿ ಒಂದ್ಸತಿ ಸರ್ಕಾರ ಕೊಟ್ರೆ ನಾವು ಪ್ರತಿ ತಿಂಗಳು ಆ ಕೋರ್ಸ್ ಮುಗಿಯೋವರೆಗೂ, ಅದು ನಾಲ್ಕು ವರ್ಷ ಕೋರ್ಸ, ಎರಡು ವರ್ಷ ಕೋರ್ಸ, ಐದು ವರ್ಷ ಕೋರ್ಸ, ಆ ಕೋರ್ಸ್ ಮುಗಿಯೋವರೆಗೂ ಕೊಡುವಂತ ಆ ಕ- ಯೋಜನೆ ಇದೆ. ಹಂಗೆ ವೀರೇಂದ್ರ ಹೆಗ್ಗಡೆ ಅವರ ಕಲ್ಪನೆ, ಅವರ ಯೋಚನೆ, ಅವರ ಮುಂದಾಲೋಚನೆ, ಅವ್ರು ಮಾಡ್ತಕ್ಕಂಥದ್ದು ಇವತ್ತು ಎಷ್ಟು ಜನಕ್ಕೆ ಪರ್ಯಾಯವಾಗಿ, ಈಗ ಸರ್ಕಾರದಲ್ಲಿ ಕೆಲಸ ಇಲ್ಲ ಅಂತ ಎಷ್ಟೋ ಜನ ಅನ್ಎಂಪ್ಲಾಯ್ಸ್ ಇದ್ದಾರೆ. ಇವತ್ತು ಎಷ್ಟು ಜನಕ್ಕೆ ನಾವೆಲ್ಲ ಕೂಡ ಆ ಶ್ರೀ ಕ್ಷೇತ್ರದ ಪ್ರಸಾದ ನೀವೆಲ್ಲ ಕೂಡ ಪಡಿತಾ ಇದ್ದೀರಿ. ಯಾಕಂತಂದ್ರೆ ಕೆಲಸ ಒಬ್ರು ಕೊಡೋದು ಅಂತಂದ್ರೆ ಹತ್ತು ಸಾವಿರಕ್ಕೆ ಇವತ್ತು ಎಷ್ಟೋ ಜನ ಪಾಪ ಹೆಣ್ಮಕ್ಳು ಬೆಳಗ್ಗೆ ಏಳು ಗಂಟೆಗೆ ಹೋದ್ರೆ ಆ, ಸಾಯಂಕಾಲ ಏಳು ಗಂಟೆವರೆಗೂ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾರೆ. ಎಷ್ಟೋ ಜನ ಪಾಪ ಬೆಳಗ್ಗೆ ಬೂಟ್ ಹಾಕೊಂಡ್ರೆ ಕಾಕಿ ಶರ್ಟ್ ಹಾಕೊಂಡು ಬಿಸಿಲಲ್ಲಿ ನಿಂತ್ಕೊಂಡು ಆ, ಪಾಪ ಕೆಲಸ ಮಾಡ್ಬೇಕಾದ್ರೆ ಅವ್ರಿಗೆ ಹನ್ನೆರಡು ಸಾವಿರ ಕೊಡ್ತಾ ಇಲ್ಲ. ಇವತ್ತು ನಮ್ಮ ವೇತನ ಏನಿದೆ, ಶ್ರೀ ಕ್ಷೇತ್ರ ಸ- ಧರ್ಮಸ್ಥಳದಲ್ಲಿ ಯಾವ ತರ ನೀತಿಯನ್ನು ಕೊಡ್ತಾ ಇದ್ದಾರೆ, ನಾವೆಲ್ಲ ಕೂಡ ಯೋಚನೆ ಮಾಡ್ಬೇಕು. ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಾವೆಲ್ಲ ಕೂಡ ಇವತ್ತು ಊಟ ಮಾಡ್ತಾ ಇದೀವಿ ಅಂತಕ್ಕಂಥದ್ದು ನಾವೆಲ್ಲ ಕೂಡ ಮನ್ಕೊಂಡು ಈ ಕ್ಷೇತ್ರದ ಏನು ಮೂಲ ಉದ್ದೇಶ ಇದೆ ಅದನ್ನೆಲ್ಲರೂ ಕೂಡ ಸಮಾಜ ಸೇವೆ ಮಾಡಕ್ಕೆ ನಮ್ಗೆ ಒಂದು ಅವಕಾಶ ಸಿಕ್ಕಿದೆ, ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳ್ತಾ ಆ, ಮುಂದಿನ ಇದನ್ನ ನಮ್ಮ ಆ, ರಾಜ್ಯಾಧ್ಯಕ್ಷರು ನಡೆಸ್ಕೊಡ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.